ಮಳವಳ್ಳಿ ತಾಲ್ಲೂಕಿನಲ್ಲಿ ಹಾದು ಹೋಗುವ ಬೆಂಗಳೂರು ದಿಂಡಿಗಲ್ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ-209ರ ನಿರ್ಮಾಣ ಹಂತದ ನ್ಯೂನತೆಗಳನ್ನು ಹಂತ ಹಂತವಾಗಿ ಸರಿಪಡಿಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸಮ್ಮತಿಸಿದೆ ಎಂದು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಶಾಸಕ ಪಿ.ಎಂ.ನರೇಂದ್ರಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ತಾಲ್ಲೂಕು ಪಂಚಾಯಿತಿ ಶಾಸಕರ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು 15 ವರ್ಷಗಳ ಹಿಂದೆ ನಿರ್ಮಾಣ ಕೈಗೆತ್ತಿಕೊಂಡಿರುವ ಸದರಿ ರಸ್ತೆಯ ಯೋಜನಾ ವರದಿ ಪ್ರಸ್ತುತ ಅವಧಿಯ ವಾಹನ ದಟ್ಟಣೆಗೆ ಅಡಚಣೆಯಾಗಿದ್ದು, ಪ್ರಮುಖ ವೃತ್ತಗಳ ಅಭಿವೃದ್ಧಿ ಹಾಗೂ ಜನವಸತಿ ಪ್ರದೇಶಗಳ ಬಳಿ ನಿರ್ಮಾಣವಾಗಬೇಕಿರುವ ರಸ್ತೆ ಉಬ್ಬು, ವಿದ್ಯುತ್ ದೀಪಗಳ ಅಳವಡಿಕೆ ಮತ್ತು ಕೆಳಸೇತುವೆ ನಿರ್ಮಾಣ ಸೇರಿದಂತೆ ಹಲವು ಅಗತ್ಯ ಕಾಮಗಾರಿಗಳ ನಿರ್ಮಾಣಕ್ಕೆ ಕೇಂದ್ರ ಹೆದ್ದಾರಿ ಪ್ರಾಧಿಕಾರ ಒಪ್ಪಿಗೆ ಸೂಚಿಸಿದ್ದು, ಇಂದಿನಿಂದ ಟೋಲ್ ಸಂಗ್ರಹಕ್ಕೆ ಮುಂದಾಗಿದೆ ಎಂದು ತಿಳಿಸಿದರು. ಅವೈಜ್ಞಾನಿಕ ರಸ್ತೆ ನಿರ್ಮಾಣದಿಂದ ಅಪಘಾತ, ಜೀವಹಾನಿ ಮುಂತಾದ ಅನಾನುಕೂಲತೆ ಬಗ್ಗೆ ಸಾರ್ವಜನಿಕರು, ಸಂಘ ಸಂಸ್ಥೆ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಟೋಲ್ ಸಂಗ್ರಹಕ್ಕೆ ವಿರೋಧ ವ್ಯಕ್ತಪಡಿಸಿದ್ದರು. ಸುಂಕ ವಸೂಲಾತಿ ನಿಲ್ದಾಣಕ್ಕೆ ಸತ್ತೇಗಾಲ ಪ್ರೀ ಪ್ಲಾಜಾ ಎಂಬ ಹೆಸರನ್ನು ನಾಮಕರಣಗೊಳಿಸಲಾಗಿತ್ತು. ಅದನ್ನು ಬದಲಾಯಿಸಿ ತಾಲ್ಲೂಕಿನ ಐತಿಹಾಸಿಕ ಪ್ರವಾಸಿ ತಾಣವಾಗಿರುವ ಗಗನಚುಕ್ಕಿ ಪ್ರೀ ಪ್ಲಾಜಾ ಹೆಸರನ್ನು ಬದಲಾಯಿಸಲಾಗಿದೆ ಎಂದರು.
ನಮ್ಮ ಮಳವಳ್ಳಿ ಹಾದು ಹೋಗ್ತಾ ಇರ್ತಕ್ಕಂಥ NH 209 Bengaluru Dindigul ರಸ್ತೆ ನಿರ್ಮಾಣ ಆಗಬೇಕಾದ್ರೆ ಸಾಕಷ್ಟು ತೊಡಕುಗಳ ಜೊತೆಯಲ್ಲಿ ಆ ಒಂದು ಏಜೆನ್ಸಿಯ ಮಾಲೀಕನಿಗೆ ವೈಯಕ್ತಿಕವಾದ ಸಮಸ್ಯೆಗಳು ಬಂದು ಮತ್ತು ಆ ಒಂದು ಟೆಂಡರ್ ಪ್ರಕ್ರಿಯೆನೇ ಮರು ಟೆಂಡರ್ ಮಾಡೋ ಹಂತಕ್ಕೂ ಹೋಗಿತ್ತು. ಯಾಕೆಂದರೆ ಆ ಮಾಲೀಕನ ಒಂದು ಅಕಾಲಿಕ ಮರಣದಿಂದಾಗಿ ಈ ಒಂದು ಸಮಸ್ಯೆ ಉಂಟಾಗಿ ಹಿಂದೆ ಭಾಳ ಒಂದು 15 ವರ್ಷದ ಹಿಂದಿನ ಈ ಒಂದು ಯೋಜನೆ ಇದು. ಆವತ್ತಿನ ಟ್ರಾಫಿಕ್ಕಿಗೆ, ಆವತ್ತಿನ ಹೈವೇ ನಾಮ್ಸ್ಗೆ ಪ್ರಕಾರವಾಗಿ ಈ ಒಂದು ಟೆಂಡರ್ನ ಮಾಡಿದ್ವಿ. 15-20 ವರ್ಷದ ಹಿಂದಿನ ಪ್ರಾಜೆಕ್ಟ್ ಇದು. ಸೊ ಆಗ ಇದ್ದಂಥ ನಿಯಮಗಳು ಮತ್ತು ಇವತ್ತಿನ ಅಡ್ವಾನ್ಸ್ಡ್ ಟೆಕ್ನಾಲಜಿಗೆ ಬೇಕಾಗಿರ್ತಕ್ಕಂಥ ಇಂಡಿಯನ್ ರೋಡ್ ಕಾಂಗ್ರೆಸ್ನ ರೆಕಮೆಂಡೇಷನ್ ಪ್ರಕಾರ ಏನು ರಸ್ತೆ ನಿರ್ಮಾಣ ಆಗಬೇಕಿತ್ತು, ಅದು ಆವತ್ತಿಗೂ ಇವತ್ತಿಗೂ ಅಜಗಜಾಂತರ ವ್ಯತ್ಯಾಸಗಳಿದೆ. ಹಿಂದಿನ ಒಂದು 5 ವರ್ಷದ ಹಿಂದಿನ ಮಾತು ಹೇಳೋದಾದರೆ, ಮಳವಳ್ಳಿ ಪಟ್ಟಣದಲ್ಲಿ ನಾನು ಅವತ್ತು ಶಾಸಕ ಇರಲಿಲ್ಲ. ಆ ಸಂದರ್ಭದಲ್ಲಿ ಕೆಲವೊಂದು ತಪ್ಪುಗಳು ನಡೆದಿವೆ. ಯಾರನ್ನೋ ಓಲೈಸಿದ್ದಕ್ಕೋಸ್ಕರ ಅಥವಾ ಯಾರನ್ನೋ ಯಾವುದೋ ಬಿಲ್ಡಿಂಗ್ಗಳನ್ನ ಉಳಿಸೋದಕ್ಕೋಸ್ಕರ ಪ್ರವಾಸಿ ಮಂದಿರದ ಪ್ರದೇಶವನ್ನು ಕಾಂಪೌಂಡ್ನು ಕೂಡ ಒಡೆಸಿ ರಸ್ತೆ ಮಾರ್ಪಾಟಾಗಿರೋದನ್ನು ನೋಡಿದ್ದೀವಿ.
ನಿಜವಾಗಿ ರಸ್ತೆ ಹೋಗಬೇಕಾದಂಥ ದಿಕ್ಕೇ ಬೇರೆ ಇದ್ರೂ ಆ ದಿಕ್ಕು ಮಾರ್ಪಾಟಾಗಿರ್ತಕ್ಕಂಥದ್ದು ಕಣ್ಣೆದುರಿಗೆ ಕಾಣ್ತಾ ಇರ್ತಕ್ಕಂಥದ್ದು. ಜೊತೆಗೆ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ನ್ಯಾಷನಲ್ ಹೈವೇ ಹೊಸದಾಗಿ ನಿರ್ಮಾಣ ಮಾಡಬೇಕಾದಾಗ ತಾಲೂಕು ಕೇಂದ್ರದ ಹಾದು ಹೋಗಬೇಕಾದಾಗ ಪಟ್ಟಣ ವ್ಯಾಪ್ತಿಯೊಳಗೆ ಡಬಲ್ ರೋಡ್ ವಿತ್ ಮೀಡಿಯನ್ ಹಾಕೋದು ರೂಢಿಯಲ್ಲಿರ್ತಕ್ಕಂಥ ವಿಚಾರ. ಅದು ಮಳವಳ್ಳಿ ಪಟ್ಟಣದಲ್ಲಿ ಅದನ್ನು ಅನುಷ್ಠಾನ ಮಾಡಿಲ್ಲ ಅನ್ನೋದು ನಮ್ಮ ಆಕ್ಷೇಪಣೆ ಇತ್ತು. ಈ ಕಾರಣವನ್ನು ಮುಂದಿಟ್ಕೊಂಡು ನಾವು ಬೇಡಿಕೆ ಇಟ್ಕೊಂಡು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಜೊತೆಯಲ್ಲಿ ಸರ್ಕಾರದ ಮುಖಾಂತರ ನಾವು ಒಂದು ಜಂಗಾಟ ಮಾಡ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಒಂದು ಆದೇಶದ ಪ್ರಕಾರ ಟೋಲ್ನ ಪ್ರಾರಂಭ ಮಾಡೋದಕ್ಕೆ ಒಂದು ದಿನ ನಿಗದಿಗೊಳಿಸಿ ಟೋಲ್ ಪ್ರಾರಂಭ ಮಾಡಿಬಿಟ್ರು. ನಾನು ಆವತ್ತು ಊರಲ್ಲೇ ಇದ್ದಾಗ ಈ ಥರ ಹೀಗಾಗಿದೆ ಅಂತ ನನಗೆ ಹೇಳಿದ್ಮೇಲೆ ಸಾಕಷ್ಟು ಸಾರ್ವಜನಿಕರು ಮತ್ತು ನಮ್ಮ ಪಕ್ಷದ ಮುಖಂಡರುಗಳು, ಸಂಘಟನೆಯವರು ಕೆಲವರು ಎಲ್ಲರೂ ಕೂಡ ಆ ಒಂದು ಟೋಲ್ ಹತ್ರ ಹೋಗಿ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ನಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ವಿಚಾರವನ್ನು ಫೋನಲ್ಲಿ ತಿಳಿಸಿ, ನೋಡಿ ಈ ಥರ ಮಾಡಿದರೆ ತಪ್ಪಾಗಿದೆ, ಮತ್ತು ಜಿಲ್ಲಾಡಳಿತಕ್ಕೂ ನಾನು ತಿಳಿಸಿ, ತತ್ಕ್ಷಣದಿಂದ ನಮಗೆ ಇವರು ನಾವು ಏನು ಬೇಡಿಕೆ ಇಟ್ಟಿದ್ದೀವಿ ಅವನ್ನ ಒಪ್ಪಿ ಅದನ್ನು ನಿರ್ಮಾಣ ಮಾಡೋ ತನಕ ನಾವು ಇದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನೋಂಥ ಒಂದು ಬೇಡಿಕೆನ ನಾವು ಇಟ್ಟಿದ್ದೀವಿ. ಸರಿ, ಅದಾದ ನಂತರ ಮುಖ್ಯ ಕಾರ್ಯದರ್ಶಿಗಳು ನಾನು ಇವತ್ತು DC ಅವ್ರಿಗೂ ಸೂಚನೆ ಕೊಡ್ತೀನಿ ಮತ್ತು ED ಮತ್ತು ನಿಮ್ಮ ಇವರ ಪ್ರಾಜೆಕ್ಟ್ ಡೈರೆಕ್ಟ್ರು RO ಮತ್ತು ಪ್ರಾಜೆಕ್ಟ್ ಡೈರೆಕ್ಟರ್ ಎಲ್ಲರಿಗೂ ಸೂಚನೆ ಕೊಟ್ಟು ತತ್ಕ್ಷಣದಿಂದ ಇದನ್ನು ನಿಲ್ಲಿಸಿ ನಾವೊಂದು ಸಭೆ ಕರಿತೀನಿ ಬೆಂಗಳೂರಿನಲ್ಲಿ, ಆ ಸಭೆಗೆ ನೀವು ಬನ್ನಿ, ಶಾಸಕರನ್ನು ಕರಿತೀನಿ ಅಂತ ಮೇರೆಗೆ ಮುಖ್ಯ ಕಾರ್ಯದರ್ಶಿಗಳ ಕಚೇರಿಯಲ್ಲೇ ನನ್ನ ಜೊತೆ ನಮ್ಮ ಇದು ಲೋಕೋಪಯೋಗಿ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಉಮಾಶಂಕರ್ ಅವರು, ನಾನು ಮತ್ತು ನ್ಯಾಷನಲ್ ಹೈವೇ ಅಥಾರಿಟಿಯ ಒಂದು ಅಧಿಕಾರಿಗಳು ಮುಖ್ಯ ಕಾರ್ಯದರ್ಶಿಗಳ ಎದುರಿಗೆ ಕುಳಿತು ಚರ್ಚೆ ಮಾಡಿದ ರೀತಿ ನಾವು ಈಗಾಗಲೇ ಈ ಯೋಜನೆಯಲ್ಲಿದ್ದಂಥ ಎಲ್ಲ ಕಾಮಗಾರಿಗಳನ್ನ ಪೂರ್ಣಗೊಳಿಸ್ಬಿಟ್ಟಿದ್ದೀವಿ. ಇವು ಹೆಚ್ಚುವರಿ ಕಾಮಗಾರಿಗಳಾಗಿರೋದ್ರಿಂದ ಈ ಯೋಜನೆ ಒಳಗೆ ಇದಕ್ಕೆ ಸ್ಕೋಪ್ ಇಲ್ಲ ಅನ್ನೋಂಥ ಮಾತನಾಡೋದು. ನಾನು ಆಕ್ಷೇಪಣೆ ಎತ್ತಿ ನೀವು ಸ್ಕೋಪ್ ಇಲ್ಲ ಅನ್ನೋದಾಯ್ತಂದರೆ ಜೀವಕ್ಕೆ ಬೆಲೆ ಇಲ್ಲ ಅಂದಂಗೆ ಆಗ್ತದೆ. ನೀವು ಇವತ್ತಿನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಿಯಮಗಳ ಪ್ರಕಾರ ಅಥವಾ ಇಂಡಿಯನ್ ರೋಡ್ ಕಾಂಗ್ರೆಸ್ನ ರೆಕಮೆಂಡೇಷನ್ ಪ್ರಕಾರ ನೀವು ರಸ್ತೆ ನಿರ್ಮಾಣ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮದಾಗಿದೆ. ಆದ್ದರಿಂದ ಇದನ್ನು ನಾನು ಆ ಭಾಗದ ಪ್ರತಿನಿಧಿಯಾಗಿ ಇದಕ್ಕೆ ಅವಕಾಶ ಕಲ್ಪಿಸೋದಿಲ್ಲ ಅಂತ ನನಗೆ. ನಾವು ಹೈಯರ್ ಅಥಾರಿಟಿ ಜೊತೆಯಲ್ಲಿ ಮಾತಾಡಿ ನಿಮ್ಮ ಜೊತೆಗೆ ಇದಕ್ಕೆ ಇದು ಮಾಡ್ತೀವಿ ಅಂತ ಅಲ್ಲೇ ಕೆಲವೊಂದು ಮಾರ್ಗೋಪಾಯಗಳನ್ನ ಮುಂದಿಟ್ಟರು.
ಗೋಷ್ಠಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಯೋಜನಾ ನಿರ್ದೇಶಕ ಜಯಕುಮಾರ್, ಇಂಜಿನಿಯರ್ ದೈವಿಕ್ ಇದ್ದರು.